ಗೆಲುವು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಗೆಲುವು ನಿಶ್ಚಿತ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಕೇವಲ ತಾತ್ಪೂರ್ತಿಕವಾಗಿದ್ದು, ತಾಯಂದಿರಿಗೆ ಈ ವಿಷಯ ಗೊತ್ತಾಗಿದೆ. ದೇಶದ ಭದ್ರತೆಗೆ ನಾಡಿನ ಜನತೆ ಪಣತೊಟ್ಟು ನಿಂತಿದ್ದಾರೆ. ಹಾಗಾಗಿ ಮತ್ತೆ ನರೇಂದ್ರ ಮೋದಿ ಪ್ರಧಾನಿಯಾಗುವುದರಲ್ಲಿ ಯಾವ ಸಂದೇಹವಿಲ್ಲ. ಬಸವರಾಜ ಬೊಮ್ಮಾಯಿಯವರು ಗೆಲ್ಲುವುದು ನಿಶ್ಚಿತ. ಸುಮಾರು 1 ಲಕ್ಷಕ್ಕೂ ಅಧಿಕ ಮತಗಳಿಂದ ಅವರ ಗೆಲುವು ಖಂಡಿತ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪ್ರಕಾಶ್ ಮಹಾಜನ್ ಶೆಟ್ಟರ್ ಹೇಳಿದರು.
ಮಾಡಿಸುವಂಥ ಕಾರ್ಯವನ್ನು ನೋಡಿದ್ದೇವೆ. ಅದ್ರ ಜೊತೆಗೆ ಇವತ್ತು ಮತದಾರರು ಸಹ ಬೆಳಗಿನ 7 ಗಂಟೆಗೆ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಲಿನಲ್ಲಿ ನಿಂತುಕೊಂಡು ಮತದಾನವನ್ನು ಮಾಡಿದ್ದನ್ನು ಸಹ ನೋಡಿದ್ದೇವೆ. ಇವತ್ತು ನಮ್ಮ ದೇಶದ ಒಂದು ಪ್ರಗತಿಗೆ, ದೇಶದ ಭದ್ರತೆಗೆ ಜನರು ಪಣ ತೊಟ್ಟಿದ್ದು, ಇವತ್ತು ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರು ಆಗಬೇಕೆನ್ನುವಂಥ ಇಚ್ಛೆ. ಈ ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿಯವರು ಮತ್ತೆ ಸಂಸದರಾಗಿ ಡೆಲ್ಲಿಗೆ ಕಳಿಸುವಂಥ ಕಾರ್ಯವನ್ನು ಈ ಭಾಗದಲ್ಲಿ ಎಲ್ಲರೂ ಎಲ್ಲರೂ ಸೇರಿಕೊಂಡು ಇವತ್ತು ಮಾಡಿರುವಂಥದ್ದು.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗಲ್ಲ ಅಂತ ಶೆಟ್ರ?
ಗ್ಯಾರಂಟಿ ಯೋಜನೆಗಳು ತಾತ್ಪೂರ್ತಿಕ ಅನ್ನುವಂಥದ್ದು ಎಲ್ಲ ತಾಯಂದಿರಿಗೆ ಮನವರಿಕೆ ಆಗಿದ್ದು, ಈಗಾಗಲೇ ಅದರ ಕಹಿ ಅನುಭವಗಳು ಸಾಕಷ್ಟು ಅವರಿಗೆ ಆಗಿರುವಂಥದ್ದು.
ಹಾವೇರಿ ಗದಗ ಲೋಕಸಭಾ ಚುನಾವಣಾ ಮತದಾನ ಮುಗಿದ ನಂತರ ಅವರು ಶಿರಹಟ್ಟಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಚರಿಸಿ ರಣತೂರು ಗ್ರಾಮದಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೊಂದಿಗೆ ಹಾಗೂ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ,
ಭಾಳ ಹುಮ್ಮಸ್ಸಿನಿಂದ ಎಲ್ಲ ಬೂತ್ಗಳಲ್ಲಿ ಮತದಾನ ಮಾಡಿಸುವಂಥ ಕಾರ್ಯವನ್ನು ನೋಡಿದ್ದೇವೆ. ಅದ್ರ ಜೊತೆಗೆ ಇವತ್ತು ಮತದಾರರು ಸಹ ಬೆಳಗಿನ 7 ಗಂಟೆಗೆ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಲಿನಲ್ಲಿ ನಿಂತುಕೊಂಡು ಮತದಾನವನ್ನು ಮಾಡಿದ್ದನ್ನು ಸಹ ನೋಡಿದ್ದೇವೆ. ಇವತ್ತು ನಮ್ಮ ದೇಶದ ಒಂದು ಪ್ರಗತಿಗೆ, ದೇಶದ ಭದ್ರತೆಗೆ ಜನರು ಪಣ ತೊಟ್ಟಿದ್ದು, ಇವತ್ತು ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರು ಆಗಬೇಕೆನ್ನುವಂಥ ಇಚ್ಛೆ. ಈ ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿಯವರು ಮತ್ತೆ ಸಂಸದರಾಗಿ ಡೆಲ್ಲಿಗೆ ಕಳಿಸುವಂಥ ಕಾರ್ಯವನ್ನು ಈ ಭಾಗದಲ್ಲಿ ಎಲ್ಲರೂ ಎಲ್ಲರೂ ಸೇರಿಕೊಂಡು ಇವತ್ತು ಮಾಡಿರುವಂಥದ್ದು.
ಈ ಸಂದರ್ಭದಲ್ಲಿ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ವೀರಣ್ಣ ಅಂಗಡಿ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಅಶೋಕ ಬಳ್ಳಾರಿ, ಶಿವಯೋಗಿ ನಿರ್ವಾಣ್ ಶೆಟ್ಟರ್, ಮಲ್ಲಿಕಾರ್ಜುನ್ ಪ್ಯಾಟಿ, ವಿಠೋಬ ಭಾರ್ಗವ ಗದಗಿನ್, ಪರಶು ಒಡವಿ, ನಿಂಗಪ್ಪ ಕಮ್ಮಾರ್, ಬಸಪ್ಪ ಪ್ಯಾಟಿ, ಶಿವಯೋಗಿ ಬಳ್ಳಾರಿ, ಯಲ್ಲಪ್ಪ ಹೂಗಾರ್, ಸಂಜು ಗೋಪಾಳೆ, ಅಜ್ಜಪ್ಪ ಚೆಬ್ಬಿ, ಮಲ್ಲನಗೌಡ ಪಾಟೀಲ್, ಮುದುಕಪ್ಪ ಕಮ್ಮಾರ್, ಲಕ್ಷ್ಮಣ್ ಮರಾಠೆ, ವಿಶ್ವನಾಥ್ ಕಮ್ಮಾರ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಈ ವೇಳೆ ಉಪಸ್ಥಿತರಿದ್ದರು.
ಮುಖಾಂತರ ಅವರನ್ನ ಕೇಂದ್ರದ ಸಚಿವರನ್ನಾಗಿ ನೋಡಲು ಬಯಸ್ತೇವೆ. ಈ ಚುನಾವಣೆಯಲ್ಲಿ
ವೈಶಾಲಿ, ಪುರಿ, ತಕ್ಷಿಲ, ಗಯಾ ತೀರ್ಥಕ್ಷೇತ್ರಕ್ಕೂ ಭಾರತೀಯ ಜನತಾ ಪಕ್ಷಕ್ಕೂ ಅಭಿನವವಾದ ಸಂಬಂಧವಿದೆ. ರಾಮ ಮಂದಿರ ನಿರ್ಮಾಣ ಮಾಡಿರ್ತಕ್ಕಂಥ ವ್ಯಕ್ತಿ ನರೇಂದ್ರ ಮೋದಿ ಅವರು ಹಾಗೂ ದೇಶದ ಭದ್ರತೆ ದೃಷ್ಟಿಯಿಂದ ನಮ್ಮ ದೇಶಕ್ಕೆ ಯಾವುದೇ ಗಂಡಾಂತರ ಒದಗಿಬಾರದಂತೆ ಕಳೆದ 10 ವರ್ಷಗಳಲ್ಲಿ ಯಾವುದೇ ನಮ್ಮ ದೇಶದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿಲ್ಲ. ದೇಶದ ಭದ್ರತೆ ದೃಷ್ಟಿಯಿಂದ ನಾವು ನರೇಂದ್ರ ಮೋದಿ ಅವರನ್ನು ಬೆಂಬಲಿಸ್ತೀವಿ. ದೇವದುರ್ಲಭ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಹಗಲು ರಾತ್ರಿ ದುಡಿದು ಪಕ್ಷದ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮದಲ್ಲಿ 80%ರಷ್ಟು ಮತದಾನ ಆಗಿದೆ. ನಾವು ಅಭೂತಪೂರ್ವವಾಗಿ ಹಾವೇರಿ ಲೋಕಸಭಾ ಕ್ಷೇತ್ರವನ್ನು ಜಯಶಾಲಿಯಾಗಿ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ಮಗ್ನರಾಗಿದ್ದೀವಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ತಮ್ಮ ಹೆಸರು?